ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ಬಂಧುಗಳೇ, ಸದ್ಯ ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಇಡೀ ಜಗತ್ತಿನಾದ್ಯಂತ ಒಂದು ಚರ್ಚೆ ನಡೀತಾ ಇದೆ. ಕರೋನಾ ವೈರಸ್ ಸಂದರ್ಭದಲ್ಲಿ ಕೊಡಲಾದಂತಹ ಕೋವಿಶೀಲ್ಡ್ ವ್ಯಾಕ್ಸಿನ್ಗೆ ಸಂಬಂಧಪಟ್ಟಂತಹ ಚರ್ಚೆ. ಈ ಪರಿಯಾದಂತಹ ಚರ್ಚೆ ನಡೆಯೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಇತ್ತೀಚೆಗೆ ಹೆಚ್ಚುತ್ತಿರುವಂತಹ ಹೃದಯಾಘಾತ, ಪಾರ್ಶ್ವವಾಯು ಅಂದ್ರೆ ಸ್ಟ್ರೋಕ್, ಇದೆಲ್ಲದಕ್ಕೂ ಕೂಡ ಕರೋನಾ ವ್ಯಾಕ್ಸಿನ್ ಕಾರಣ ಇರಬಹುದು ಎನ್ನುವಂತ ಒಂದಷ್ಟು ವಾದ ಇತ್ತು. ಆ ವಾದಕ್ಕೆ ಪುಷ್ಟಿ ನೀಡುವ ರೀತಿಯಲ್ಲಿ ಈ ಕೋವಿಶೀಲ್ಡ್ ಲಸಿಕೆಯನ್ನ ತಯಾರಿಸಿದಂತಹ ಆಸ್ಟ್ರಾಜೆನಿಕಾ ಕಂಪನಿ ಯುಕೆಯ ಕೋರ್ಟ್ನಲ್ಲಿ ಹೇಳುತ್ತೆ, ಹೌದು, ನಮ್ಮ ಕೋವಿಶೀಲ್ಡ್ ಲಸಿಕೆಯಿಂದ ಅಲ್ಪ ಪ್ರಮಾಣದ ಅಡ್ಡ ಪರಿಣಾಮ ಆಗಬಹುದು, ಸೈಡ್ ಎಫೆಕ್ಟ್ಸ್ ಆಗಬಹುದು, ಅಂದ್ರೆ ರಕ್ತ ಹೆಪ್ಪುಗಟ್ಟುವಿಕೆಯ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ, ಒಂದಷ್ಟು ಮಂದಿಗೆ ಹೃದಯಾಘಾತ, ಒಂದಷ್ಟು ಮಂದಿಗೆ ಪಾರ್ಶ್ವವಾಯು, ಪ್ಲೇಟ್ಲೆಟ್ಸ್ ಡೌನ್ ಆಗೋದು, ಹೀಗೆ ಬೇರೆ ಬೇರೆ ಸಮಸ್ಯೆಗಳು ಕಾಣಿಸ್ಕೊಳ್ಬಹುದು ಅಂತ ಕೋರ್ಟ್ ಮುಂದೆ ಒಪ್ಕೊಳ್ಳುತ್ತೆ. ಕೋರ್ಟ್ ಮುಂದೆ ಕಂಪನಿ ಒಪ್ಕೊಳ್ತಾ ಇದ್ದ ಹಾಗೆ ಆ ಚರ್ಚೆ ಇನ್ನಷ್ಟು ಜೋರಾಗಿ ನಡೀತಾ ಇದೆ. ಹೌದು, ಕರೋನಾ ವ್ಯಾಕ್ಸಿನ್ನಿಂದಾಗಿ ಅಡ್ಡ ಪರಿಣಾಮ ಆಗ್ತಾ ಇದೆ, ಸಾಕಷ್ಟು ಮಂದಿ ಪ್ರಾಣ ಕಳ್ಕೊಳ್ತಿದ್ದಾರೆ ಅಂತ. ಹಾಗಾದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗ್ತಿದೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಹಿಂದಿನ ವಿಡಿಯೋದಲ್ಲಿ ನಾನು ವೈದ್ಯರಾಗಿರುವಂತಹ ಶ್ರೀನಿವಾಸ ಕಕ್ಕಿಲಾಯ್ ಅವರನ್ನ ಮಾತನಾಡಿಸಿದ್ದೆ. ಯಾಕೆ ಅವರನ್ನ ಮಾತನಾಡಿಸ್ದೆ ಅಂದ್ರೆ, ಈ ಹಿಂದೆ ಕೋವಿಶೀಲ್ಡ್ ವ್ಯಾಕ್ಸಿನ್ಗೆ ಸಂಬಂಧಪಟ್ಟ ಹಾಗೆ ಅವರು ವಾಯ್ಸ್ ರೈಸ್ ಮಾಡಿದ್ರು. ಇದರಿಂದ ಅಡ್ಡ ಪರಿಣಾಮ ಆಗುತ್ತೆ, ಫ್ಯೂಚರಲ್ಲಿ ನೀವೆಲ್ಲರೂ ಕೂಡ ಸಮಸ್ಯೆಯನ್ನ ಅನುಭವಿಸಬಹುದು, ದಯವಿಟ್ಟು ಈ ವ್ಯಾಕ್ಸಿನ್ ಅನ್ನ ಕಡ್ಡಾಯ ಎನ್ನುವ ರೀತಿಯಲ್ಲಿ ಮಾಡಬೇಡಿ, ಇಷ್ಟ ಇದ್ದಂಥವ್ರು ತಗೊಳ್ತಾರೆ ಎನ್ನುವ ರೀತಿಯಲ್ಲಿ ಅವರು ಹೇಳಿದ್ರು. ಆಗ ಆ ವೈದ್ಯರ ಮಾತನ್ನು ಯಾರೂ ಕೂಡ ಕೇಳಿಸ್ಕೊಂಡಿರ್ಲಿಲ್ಲ. ಈಗ ಅಡ್ಡ ಪರಿಣಾಮ ಆಗ್ತಿದೆ ಅನ್ನೋದನ್ನ ಸ್ವತಃ ಕಂಪನಿಯೇ ಒಪ್ಕೊಂಡಿದೆ. ಹೀಗಾಗಿ ಆ ವೈದ್ಯರ ಮಾತು ಮುನ್ನೆಲೆಗೆ ಬರ್ತಾ ಇದೆ. ಹೀಗಾಗಿ ಅವ್ರು ಏನು ಹೇಳಿದ್ರು ಅನ್ನೋದನ್ನ ಹಿಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಟ್ಟಿದ್ದೆ. ಅದನ್ನ ಕೇಳಿಸ್ಕೊಳ್ಳದೆ ಇರುವಂಥವರಿಗಾಗಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆ ಲಿಂಕ್ ಅನ್ನ ಮತ್ತೊಮ್ಮೆ ಮೆನ್ಷನ್ ಮಾಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರಸ್ತಾಪ ಮಾಡುವಂಥ ವಿಚಾರ ಅಂದ್ರೆ, ಇಷ್ಟೆಲ್ಲ ಬೆಳವಣಿಗೆಯ ನಡುವೆ ಈ ಕೋವಿಡ್ ಲಸಿಕೆಯ ಪ್ರಮಾಣ ಪತ್ರ ಇತ್ತು ನೋಡಿ, ಕೋವಿನ್ ಪ್ರಮಾಣ ಪತ್ರವನ್ನ ಕೊಡ್ತಿದ್ರಲ್ಲ, ಅದರಿಂದ ನರೇಂದ್ರ ಮೋದಿ ಅವರ ಫೋಟೋವನ್ನ ತೆಗೆಯಲಾಗಿದೆ. ಅದಕ್ಕೆ ಕಾರಣ ಏನು ಅನ್ನೋದನ್ನು ಗಮನಿಸೋಣ. ಮತ್ತೊಂದು, ಈ ಅಡ್ಡ ಪರಿಣಾಮಕ್ಕೆ ಸಂಬಂಧಪಟ್ಟಾಗ ಏನೆಲ್ಲ ಚರ್ಚೆ ಆಗ್ತಾ ಇದೆ, ನಿಜವಾಗ್ಲೂ ಇದರಿಂದ ಎಲ್ರಿಗೂ ಕೂಡ ಸಮಸ್ಯೆ ಆಗತ್ತಾ, ವೈದ್ಯ ಲೋಕ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನ್ ಹೇಳ್ತಾ ಇದೆ, ಅದೆಲ್ಲವನ್ನು ಕೂಡ ಗಮನಿಸ್ತಾ ಹೋಗೋಣ. ಮೊದಲ ವಿಚಾರಕ್ಕೆ ಬರೋಣ. ಇದೀಗ ಕೋವಿಶೀಲ್ಡ್ ವ್ಯಾಕ್ಸಿನ್ಗೆ ಸಂಬಂಧಪಟ್ಟ ಹಾಗೆ ಬಂಧುಗಳೇ, ಆಗ ಇಡೀ ಜಗತ್ತು ಈ ಕರೋನಾದಿಂದಾಗಿ ತಲೆ ಕೆಡಿಸ್ಕೊಳ್ಳುವಂತ ಸಂದರ್ಭ, ಲಸಿಕೆ ಬಂದ್ರೆ ಸಾಕು ಅಂತ ಕಾಯ್ತಿದ್ದಂಥ ಸಂದರ್ಭ. ಅದೇ ಸಂದರ್ಭದಲ್ಲಿ ಕೋವಿಶೀಲ್ಡ್ ಲಸಿಕೆಯನ್ನ ಮಾರುಕಟ್ಟೆಗೆ ಎಂಟ್ರಿ ಕೊಡಿಸ್ಬಿಡುತ್ತೆ ಬ್ರಿಟನ್. ವ್ಯಾಕ್ಸಿನ್ ಮಾರುಕಟ್ಟೆಯನ್ನ ಆಳುವಂತಹ ಧಾವಂತದಲ್ಲಿ ವ್ಯಾಕ್ಸಿನ್ಗೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ರಿಸರ್ಚ್ ಅಥವಾ ಇನ್ನಷ್ಟು ಅದರ ಬಗ್ಗೆ ಗಮನ ಕೊಡೋದರ ಬದಲಾಗಿ ಬ್ರಿಟನ್ ನೇರಾನೇರವಾಗಿ ಅದನ್ನ ಮಾರುಕಟ್ಟೆಗೆ ಎಂಟ್ರಿ ಕೊಡಿಸಿ ಬಿಡುತ್ತೆ. ಅದನ್ನ ಒಂದಷ್ಟು ದೇಶಗಳು ಅಪ್ಪಿಕೊಳ್ಳುತ್ತವೆ, ಅದರಲ್ಲಿ ಭಾರತವೂ ಕೂಡ ಒಂದು. ಒಂದಷ್ಟು ದೇಶಗಳು ಅದನ್ನ ತಿರಸ್ಕರಿಸುತ್ತವೆ. ತಿರಸ್ಕರಿಸಿದ ದೇಶಗಳು ಅಂದ್ರೆ ಡೆನ್ಮಾರ್ಕ್, ಐರ್ಲ್ಯಾಂಡ್, ಹಾಗೆ ಥಾಯ್ಲ್ಯಾಂಡ್, ನೆದರ್ಲ್ಯಾಂಡ್, ನಾರ್ವೆ, ಕೆನಡಾ ಇಂತಹ ದೇಶಗಳು ತಿರಸ್ಕರಿಸುತ್ತವೆ. ಇಲ್ಲ, ಇದರಿಂದ ಅಡ್ಡ ಪರಿಣಾಮ ಆಗಬಹುದು, ಮುಂದೊಂದೇನ ನಮ್ಮ ದೇಶದ ಪ್ರಜೆಗಳಿಗೆ ಸಮಸ್ಯೆ ಆಗಬಹುದು ಎನ್ನುವ ಕಾರಣಕ್ಕಾಗಿ ಅವರೆಲ್ಲರೂ ಕೂಡ ತಿರಸ್ಕರಿಸ್ತಾರೆ. ಆದರೆ ಭಾರತಕ್ಕೆ ಆ ಸಂದರ್ಭದಲ್ಲಿ ತೀರಾ ಅನಿವಾರ್ಯ ಆದಂತಹ ಕಾರಣಕ್ಕಾಗಿ ಭಾರತ ಅದನ್ನ ಅಪ್ಪಿಕೊಳ್ಳುತ್ತೆ. ಭಾರತದ ಪುಣೆಯ ಸೇರಂ ಸಂಸ್ಥೆ ಈ ಆಸ್ಟ್ರಾಜೆನಿಕಾ ಕಂಪನಿಯ ಜೊತೆಗೆ ಸೇರಿ ಭಾರತದಲ್ಲಿ ಉತ್ಪಾದಿಸಿ ಭಾರತದ ಸರ್ಕಾರಕ್ಕೆ ಅದನ್ನು ಕೊಡಲಾಗುತ್ತೆ. ಸರ್ಕಾರ ಇಡೀ ದೇಶದ ಪ್ರಜೆಗಳಿಗೆ ಅದನ್ನ ಹಂಚುತ್ತೆ. ಹೆಚ್ಚು ಕಡಿಮೆ ಭಾರತದಲ್ಲಿ 175 ಕೋಟಿಯಷ್ಟು ಡೋಸ್ ಅನ್ನ ಕೊಡಲಾಗಿದೆ. ಒಟ್ಟಾರೆಯಾಗಿ ವ್ಯಾಕ್ಸಿನೇಷನ್ ಅದೆಲ್ಲವೂ ಕೂಡ ಆಗೋಯ್ತು. ಫಸ್ಟ್ ಡೋಸ್ ಆಯಿತು, ಸೆಕೆಂಡ್ ಡೋಸ್ ಆಯಿತು, ಒಂದಷ್ಟು ಮಂದಿ ಥರ್ಡ್ ಡೋಸ್ ಅನ್ನು ಕೂಡ ತೆಗೆದುಕೊಂಡ್ರು. ಅದಾದ ಬಳಿಕವೂ ಕೂಡ ಒಂದಷ್ಟು ಚರ್ಚೆ ನಡೀತಾ ಇತ್ತು, ಇದರಿಂದ ಅಡ್ಡ ಪರಿಣಾಮ ಬೀರ್ತಾ ಇದೆ, ವ್ಯಾಕ್ಸಿನ್ ತಗೊಳ್ತಾ ಇದ್ದ ಹಾಗೆ ಒಂದಷ್ಟು ಜನರು ಹೃದಯಾಘಾತ ಆಯಿತು, ಪಾರ್ಶ್ವವಾಯು ಆಯಿತು, ಹಾಗೆ ಹೀಗೆ ಅಂತ ಒಂದಷ್ಟು ಚರ್ಚೆ ನಡೀತಾ ಇತ್ತು. ಆಗ ಒಂದಷ್ಟು ವೈದ್ಯರು ಕೂಡ ಹೇಳ್ತಾ ಇದ್ರು, ತಜ್ಞ ವೈದ್ಯರು ಹೇಳ್ತಾ ಇದ್ರು, ಪ್ರತಿಯೊಂದು ಲಸಿಕೆಯಲ್ಲೂ ಕೂಡ ಅಡ್ಡ ಪರಿಣಾಮ ಬೀರುತ್ತೆ, ಅಡ್ಡ ಪರಿಣಾಮ ಇರದೇ ಇರುವಂತ ಲಸಿಕೆ ಇರೋದಕ್ಕೆ ಸಾಧ್ಯವೇ ಇಲ್ಲ ಎನ್ನುವ ರೀತಿಯಲ್ಲಿ ಅವರೆಲ್ಲರೂ ಕೂಡ ವಾದವನ್ನ ಮಂಡಿಸ್ತಾ ಇದ್ರು. ಹೀಗಿರುವಾಗಲೇ ಒಂದಷ್ಟು ಬೆಳವಣಿಗೆ ಆಗೋದಕ್ಕೆ ಶುರುವಾಯಿತು. ಅದೇನಪ್ಪ ಅಂದ್ರೆ, ಬ್ರಿಟನ್ನಲ್ಲಿ ಜೆಮಿ ಸ್ಕಾಟ್ ಎನ್ನುವಂತಹ ವ್ಯಕ್ತಿ ಈ ರಕ್ತ ಹೆಪ್ಪುಗಟ್ಟಿ ಅವರು ತೀರಾ ಸಮಸ್ಯೆಯನ್ನ ಅನುಭವಿಸ್ತಾರೆ. ಆಗ ಅವರ ಪತ್ನಿ ಕೇಟ್ ಏನು ಮಾಡ್ತಾರೆ, ಸೀದಾ ಕೋರ್ಟ್ಗೆ ಹೋಗ್ತಾರೆ. ಅವ್ರು ಹೇಳ್ತಾರೆ, ನಮಗೆ ಈ ಕರೋನಾ ವ್ಯಾಕ್ಸಿನ್ ಅಂದ್ರೆ ಈ ಕೋವಿಶಿಲ್ಡ್ ವ್ಯಾಕ್ಸಿನ್ ಇಂದಾಗಿ ಸಮಸ್ಯೆ ಆಗಿದೆ, ನಮಗೆ ಇದಕ್ಕೆ ಪರಿಹಾರವನ್ನ ಕೊಡಬೇಕಾಗತ್ತೆ ಎನ್ನುವ ರೀತಿಯಲ್ಲಿ ಅವರು ವಾದವನ್ನ ಮಂಡಿಸ್ತಾರೆ. ಆಗ ಅವರ ವಾದವನ್ನ ಅಸ್ಟ್ರಾಜೆನಿಕಾ ಕಂಪನಿ ಒಪ್ಕೊಳ್ಳೋದಿಲ್ಲ. ಅವರು ವಾದವನ್ನ ಮಂಡಿಸಿದ ಯಾವಾಗ ಅಂದ್ರೆ ಹೆಚ್ಚು ಕಡಿಮೆ 3 ವರ್ಷದ ಹಿಂದೆ. ಅಸ್ಟ್ರಾಜೆನಿಕಾ ಕಂಪನಿ ಒಪ್ಕೊಳ್ಳೋದಿಲ್ಲ. ಅದಾದ ಬಳಿಕ ಇನ್ನೂ 51 ಮಂದಿ ಕೋರ್ಟ್ಗೆ ಹೋಗ್ತಾರೆ, ನಮಗೂ ಇಂಥದ್ದೇ ಸಮಸ್ಯೆ ಆಗ್ತಾ ಇದೆ, ಹೃದಯಾಘಾತ ಹಾಗೆ ಹೀಗೆ ಸಮಸ್ಯೆ ಆಗ್ತಾ ಇದೆ, ನಮಗೂ ಕೂಡ ಪರಿಹಾರ ಬೇಕು ಅಂತ. ಒಟ್ಟಾರೆಯಾಗಿ ಅವರೆಲ್ಲರೂ ಕೂಡ ಕೇಳಿದಂಥ ಪರಿಹಾರ ಅಂದ್ರೆ 1047 ಕೋಟಿ ಪರಿಹಾರ. ಆದ್ರೆ ಅಸ್ಟ್ರಾಜೆನಿಕಾ ಕಂಪನಿ ಒಪ್ಕೊಳ್ಳೋದಕ್ಕೆ ರೆಡಿ ಇರಲಿಲ್ಲ. ಹೀಗೆ ದಿನಗಳು ಕೂಡ ಉರುಳ್ತು, ಈ ಚರ್ಚೆ ಎಲ್ಲವೂ ಕೂಡ ನಡೀತಾ ಇತ್ತು. ಅಂತಿಮವಾಗಿ ಮೊನ್ನೆ ಮೊನ್ನೆ ತಾನೇ ಅಸ್ಟ್ರಾಜೆನಿಕಾ ಕಂಪನಿ ಕೋರ್ಟ್ ಮುಂದೆ ಒಪ್ಪಿಕೊಳ್ತು, ಹೌದು, ಅಲ್ಪ ಪ್ರಮಾಣದಲ್ಲಿ ಕೆಲವೇ ಕೆಲವು ಮಂದಿಗೆ ನಮ್ಮ ಕೋವಿಶೀಲ್ಡ್ ಲಸಿಕೆಯಿಂದ ಅಡ್ಡ ಪರಿಣಾಮ, ಸೈಡ್ ಎಫೆಕ್ಟ್ಸ್ ಆಗ್ತಾ ಇದೆ, TTS ಎನ್ನುವಂಥ ಸಮಸ್ಯೆ ಕಾಣಿಸ್ಕೊಳ್ತಿದೆ ಅಂತ. TTS ಸಮಸ್ಯೆ ಏನಪ್ಪಾ ಅಂದ್ರೆ ದೇಹದ ಯಾವುದೇ ಭಾಗದಲ್ಲಿ ಬೇಕಾದರೂ ರಕ್ತ ಹೆಪ್ಪುಗಟ್ಟುವಿಕೆಯ ಸಮಸ್ಯೆ ಕಾಣಿಸ್ಕೊಳ್ಬಹುದು. ಇದರಿಂದ ಏನೇನಾಗುತ್ತೆ ಅಂದ್ರೆ ಪ್ಲೇಟ್ಲೆಟ್ ಡೌನ್ ಆಗೋದಾಗಿರಬಹುದು, ಹಾಗೆ ಹೃದಯಾಘಾತ, ಹೃದಯ ಸ್ತಂಭನ ಆಗೋದು, ಅಥವಾ ಪಾರ್ಶ್ವವಾಯು ಸ್ಟ್ರೋಕ್ ಆಗೋದು, ಇಂತಹ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ ಅನ್ನೋದನ್ನ ಕಂಪನಿ ಜಗಜ್ಜಾಹೀರು ಪಡುತ್ತೆ ಅಥವಾ ಕೋರ್ಟ್ ಮುಂದೆ ಹೇಳಿಬಿಡುತ್ತೆ. ಅದಾದ ಬಳಿಕ ಸಹಜವಾಗಿ ಇಡೀ ಜಗತ್ತಿನಾದ್ಯಂತ ಆತಂಕ ಶುರುವಾಗುತ್ತೆ. ಎಲ್ಲರೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಈಗ ತಜ್ಞ ವೈದ್ಯರು ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಅವ್ರು ಹೇಳ್ತಿರುವ ಪ್ರಕಾರ ಎಲ್ರಿಗೂ ಇದರಿಂದ ಅಡ್ಡ ಪರಿಣಾಮ ಬೀರೋದಿಲ್ಲ, ಎಲ್ರಿಗೂ ಸಮಸ್ಯೆ ಆಗಿಬಿಡೋದಿಲ್ಲ. 50,000ದಲ್ಲಿ ಒಬ್ಬರಿಗೆ ಸಮಸ್ಯೆ ಆಗತ್ತೆ, ಅದು ಮಾರಣಾಂತಿಕದ ಹಂತದವರೆಗೂ ಕೂಡ ಹೋಗಬಹುದು, ಅಂದ್ರೆ ಸಾವಿನ ಹಂತದವರೆಗೂ ತೆಗೆದುಕೊಂಡು ಹೋಗಬಹುದು. ಒಂದಷ್ಟು ಮಂದಿಗೆ ಚಿಕಿತ್ಸೆಯಿಂದ ಗುಣ ಆಗಲೂ ಕೂಡ ಬಹುದು. ರಕ್ತ ಹೆಪ್ಪುಗಟ್ಟುವಿಕೆಯಿಂದ ಬರೀ ಹೃದಯ ಸ್ತಂಭನ ಅಥವಾ ಇಂಥದ್ದು ಮಾತ್ರ ಅಲ್ಲ, ಮೈ ಕೈ ನೋವಿನ ಸಮಸ್ಯೆ, ವಿಪರೀತವಾದಂಥ ಸುಸ್ತಾಗೋದು, ಅಂತಹ ಸಮಸ್ಯೆಗಳು ಕೂಡ ಕಾಣಿಸ್ಕೊಳ್ಳುತ್ತೆ ಅಂತ ತಜ್ಞ ವೈದ್ಯರು ಹೇಳ್ತಿದ್ದಾರೆ. ಅವರು ಮತ್ತೊಮ್ಮೆ ಮಾತನ್ನು ಹೇಳ್ತಿದ್ದಾರೆ, ಹಾಗಂದ ಮಾತ್ರಕ್ಕೆ ಎಲ್ಲರೂ ಕೂಡ ಆತಂಕ ಪಡುವಂತ ಅವಶ್ಯಕತೆ ಇಲ್ಲ. 50,000ದಲ್ಲಿ ಒಬ್ಬರಿಗೆ ಇಂತಹ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ, ಹೀಗಾಗಿ ಎಲ್ಲರೂ ಕೂಡ ಭಯಪಡಬೇಡಿ ಅಂತ ತಜ್ಞ ವೈದ್ಯರು ಹೇಳ್ತಿದ್ದಾರೆ. ಹೀಗಾಗಿ ತೀರಾ ಆತಂಕ ಪಡುವಂತ ಅವಶ್ಯಕತೆ ಇಲ್ಲ. ಆದರೆ ಒಂದಷ್ಟು ಮಂದಿಗಂತೂ ಇದರಿಂದ ಸಮಸ್ಯೆ ಕಾಡುತ್ತೆ. ಇದನ್ನ ಅಂದ್ರೆ ಈ ಸಮಸ್ಯೆ ಅವ್ರನ್ನ ಮರಣದ ಹಂತದವರೆಗೂ ತೆಗೆದುಕೊಂಡು ಹೋಗಬಹುದು ಅಥವಾ ಒಂದಷ್ಟು ಗಂಭೀರ ಸಮಸ್ಯೆಯವರೆಗೂ ಕೂಡ ತೆಗೆದುಕೊಂಡು ಹೋಗಬಹುದು. ಈಗಿದಕ್ಕೆ ಪರಿಹಾರ ಏನು ಅಂದ್ರೆ, ಏನು ಪರಿಹಾರ ಸದ್ಯಕ್ಕಂತೂ ತೋಚ್ತಾ ಇಲ್ಲ. ಯಾಕಂದ್ರೆ ಎಲ್ರಿಗೂ ಕೂಡ ವ್ಯಾಕ್ಸಿನ್ ಅನ್ನ ಕೊಡಲಾಗಿದೆ, ಈಗ ಅನುಭವಿಸಬೇಕಷ್ಟೇ. ಒಂದಷ್ಟು ಮಂದಿಯ ವಾದ ಏನಪ್ಪಾ ಅಂದ್ರೆ, ಈಗಲಾದ್ರೂ ಕೂಡ ಕೇಂದ್ರ ಸರ್ಕಾರ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸರಿಯಾದ ರೀತಿಯಲ್ಲಿ ವರದಿಯನ್ನ ತಯಾರು ಮಾಡಿ ಜನರಿಗೆ ಎಚ್ಚರಿಕೆಯನ್ನ ಕೊಡಬೇಕು, ಇದರಿಂದ ತಪ್ಪಿಸ್ಕೊಳ್ಳೋಕೆ ಏನು ಮಾಡಬೇಕು, ಆ ಸೂಚನೆಯನ್ನ ಕೊಡಬೇಕು ಅಂತ ಒಂದಷ್ಟು ಮಂದಿ ಇದೀಗ ವಾದವನ್ನ ಮಂಡಿಸ್ತಾ ಇದ್ದಾರೆ. ಇನ್ನೊಂದಷ್ಟು ಮಂದಿ ಈಗಾಗಲೇ ಸುಪ್ರೀಂ ಕೋರ್ಟ್ಗೂ ಕೂಡ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಅಡ್ಡ ಪರಿಣಾಮದ ಅಪಾಯದ ಕುರಿತು ಕೇಂದ್ರ ಸರ್ಕಾರ ಪರಿಶೀಲನೆಗೆ ಸೂಚನೆಯನ್ನ ಕೊಡಬೇಕು ಅಥವಾ ಒಂದು ಪರಿಶೀಲನೆಯನ್ನ ಮಾಡಬೇಕು ಎನ್ನುವ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಕೋರ್ಟ್ ಇದಕ್ಕೆ ಯಾವ ರೀತಿ ಪ್ರತಿಕ್ರಿಯೆಯನ್ನು ಕೊಡುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಹಾಗಂದ ಮಾತ್ರಕ್ಕೆ ನಿಮ್ಮನ್ನ ಭಯಪಡಿಸುವಂತ ಉದ್ದೇಶದಿಂದ ಈ ಸ್ಟೋರಿಯನ್ನ ಮಾಡ್ತಿಲ್ಲ, ಆದ್ರೆ ಇರುವ ವಿಚಾರವನ್ನ ನಿಮ್ಮ ಮುಂದೆ ಹೇಳಬೇಕಾಗತ್ತೆ. ಇದು ನಡುವೆ ಆಗಿರುವಂತ ಒಂದು ಬೆಳವಣಿಗೆ ಏನಪ್ಪಾ ಅಂದ್ರೆ, ಈ ಕೋವಿಡ್ ಲಸಿಕೆಯ ಪ್ರಮಾಣ ಪತ್ರದಲ್ಲಿ ನೀವೆಲ್ಲರೂ ಕೂಡ ಗಮನಿಸಿರ್ತೀರಿ, ಕೋವಿನ್ ಪ್ರಮಾಣ ಪತ್ರ ಅಂತ ನಾವು ಕರಿತಾ ಇದ್ವಿ. ಅದರಲ್ಲಿ ಕೇಂದ್ರ ಆರೋಗ್ಯ ಸಚಿವಾಲಯ ಮೋದಿಯವರ ಫೋಟೋವನ್ನ ಇಟ್ಟಿತ್ತು, ಭಾವಚಿತ್ರವನ್ನ ಅಳವಡಿಸಲಾಗಿತ್ತು. ಆ ಭಾವಚಿತ್ರದ ಜೊತೆಗೆ ಭಾರತ ಈ ಕೋವಿಡ್-19 ಅನ್ನ ಸೋಲಿಸಿದೆ ಒಗ್ಗಟ್ಟಾಗಿ ಎನ್ನುವ ರೀತಿಯಲ್ಲಿ ಒಂದು ಬರಹವನ್ನು ಕೂಡ ಬರೆಯಲಾಗಿತ್ತು. ಆದರೆ ಇದೀಗ ಇಷ್ಟೆಲ್ಲ ಬೆಳವಣಿಗೆ ಆಗ್ತಿದ್ದ ಹಾಗೆ ಇದ್ದಕ್ಕಿದ್ದ ಹಾಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ಫೋಟೋವನ್ನ ತೆಗೆಯಲಾಗಿದೆ. ಹೀಗಾಗಿ ಒಂದಷ್ಟು ಜನ ವಾದ ಮಂಡಿಸ್ತಾ ಇದ್ರು, ಅಡ್ಡ ಪರಿಣಾಮದ ಬಗ್ಗೆ ವರದಿ ಬರ್ತಾ ಇದ್ದ ಹಾಗೆ ನರೇಂದ್ರ ಮೋದಿ ಅವರ ಫೋಟೋವನ್ನ ತೆಗೆಯಲಾಗಿದೆ ಅಂತ. ಆದರೆ ಇದಕ್ಕೆ ಕೇಂದ್ರ ಆರೋಗ್ಯ ಸಚಿವಾಲಯ ಸ್ಪಷ್ಟನೆ ಕೊಡ್ತಾ ಇದೆ, ಆ ಕಾರಣಕ್ಕಾಗಿ ತೆಗಿತಾ ಇಲ್ಲ, ಚುನಾವಣೆ ಇರುವಂತ ಕಾರಣಕ್ಕಾಗಿ ನೀತಿ ಸಂಹಿತೆ ಜಾರಿಯಲ್ಲಿದೆ, ನೀತಿ ಸಂಹಿತೆ ಉಲ್ಲಂಘನೆ ಆಗಬಾರದು ಎನ್ನುವ ಕಾರಣಕ್ಕಾಗಿ ನಾವು ನರೇಂದ್ರ ಮೋದಿ ಅವರ ಫೋಟೋವನ್ನು ತೆಗೆದಿದ್ದೇವೆ, ಅದರ ಆಚೆಗೆ ಬೇರೆ ಯಾವುದೇ ಉದ್ದೇಶ ಇಲ್ಲ ಅಂತ ಕೇಂದ್ರ ಆರೋಗ್ಯ ಸಚಿವಾಲಯ ಹೇಳ್ತಾ ಇದೆ. ಒಟ್ಟಾರೆಯಾಗಿ ನಾವಿದೀಗ TTSಗೆ ಸಂಬಂಧಪಟ್ಟ ಹಾಗೆ ಎಚ್ಚರಿಕೆಯಿಂದ ಇರಲೇಬೇಕಾಗಿದೆ. ಆರಂಭದಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಂಡ್ರೆ ಹೆಚ್ಚಿನ ಸಮಸ್ಯೆ ಆಗೋದಿಲ್ಲ ಅನ್ನೋ ತಜ್ಞ ವೈದ್ಯರ ಮಾತು. ಇದರ ಲಕ್ಷಣಗಳು ಏನು ನೀವು ಒಮ್ಮೆ ಗಮನಿಸಿ. ತಲೆನೋವು ಕಾಣಿಸ್ಕೊಳ್ಳುತ್ತೆ, ಅಸ್ಪಷ್ಟ ದೃಷ್ಟಿ, ತೊದಲುವಿಕೆಯ ಸಮಸ್ಯೆ, ಉಸಿರಾಟದ ಸಮಸ್ಯೆ, ತಲೆ ಸುತ್ತುವಿಕೆ, ಎದೆ ನೋವು, ಪಾದದಲ್ಲಿ ಊತ ಬರುತ್ತೆ, ಚರ್ಮದ ಮೇಲೆ ರಕ್ತ ಹೆಪ್ಪುಗಟ್ಟುವಿಕೆಯ ಚಿಹ್ನೆಗಳು ಕಾಣಿಸಿಕೊಳ್ಳುತ್ತೆ. ಹೀಗಾದಂತಹ ಸಂದರ್ಭದಲ್ಲಿ ಪ್ಲೇಟ್ಲೆಟ್ಸ್ ಪ್ರಮಾಣ ಇದ್ದಕ್ಕಿದ್ದ ಹಾಗೆ ಕುಸಿಯುತ್ತೆ. ಆಗ ಮೆದುಳಿನ ಸ್ಟ್ರೋಕ್ ಅಥವಾ ಹೃದಯಾಘಾತಕ್ಕೆ ಒಳಗಾಗುವಂತ ಸಾಧ್ಯತೆ ಇರುತ್ತೆ. ಹಾಗಂದ ಮಾತ್ರಕ್ಕೆ ಎಲ್ಲರೂ ಕೂಡ ಭಯಪಡುವಂತ ಅವಶ್ಯಕತೆ ಇಲ್ಲ. ಅದರಲ್ಲೂ ಕೂಡ ಭಾರತ ಅಥವಾ ಈ ಏಷ್ಯನ್ ಕಂಟ್ರೀಸ್ಗಳಿದ್ದಾವೆ, ಅವರು ತೀರಾ ಹೆದರ್ಕೊಳ್ಬೇಡಿ ಎನ್ನುವ ಮಾತನ್ನ ತಜ್ಞ ವೈದ್ಯರು ಹೇಳ್ತಿದ್ದಾರೆ. ಆರಂಭದಲ್ಲಿ ಈ ಲಕ್ಷಣಗಳೇನಾದರೂ ಕಾಣಿಸ್ಕೊಂಡ್ರೆ ತಜ್ಞ ವೈದ್ಯರನ್ನ ಸಂಪರ್ಕಿಸಿ ಎನ್ನುವಂಥ ಸಲಹೆಯನ್ನು ಕೂಡ ಕೊಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಹಿರಿಯ ವೈದ್ಯರಾಗಿರುವಂತಹ anjanappa ಅವ್ರನ್ನ ಮಾತಾಡ್ಸಿದ್ದೀನಿ, ಅವರೇನು ಹೇಳಿದ್ದಾರೆ ಅದನ್ನು ಒಮ್ಮೆ ಕೇಳಿಸ್ಕೊಳ್ಳಿ. ಧನ್ಯವಾದ.
ಅದು it's accepted.
Okay.
99% good effect ಇದ್ದು ಸೈಡ್ ಎಫೆಕ್ಟ್ ಇದ್ದೇ ಇರುತ್ತೆ ರೀ.
ಹಾಂ.
ಎನಿ ಅಲೋಪತಿಕ್ ಮ್ಯಾನುಫ್ಯಾಕ್ಚರಿಂಗ್ ಇರುತ್ತೆ, ಅವನು ಒಪ್ಕೊಳ್ಳೋದೇನು ಒಪ್ಕೊಳ್ಳೇಬೇಕು.
ಓಕೆ.
ಅದರಿಂದ ಜನ ಏನು ಹೆದರ್ಕೊಳ್ಳೋಂತ. ಈಗ ತಾನೇ ಇವ್ರಿಗೆ ಕೊಟ್ಟೆ, ಇಲ್ಲೇ ಬಂದು ರೆಕಾರ್ಡ್ ಮಾಡ್ಕೊಂಡು ಹೋದರು ವಿಸ್ತಾರದವರು.
ಹಾಂ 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 ಹಾಂ.
It's very very clear, ಅದ್ರೊಳಗೇನು ತಪ್ಪೇನಿಲ್ಲ, ಇರುತ್ತೆ.
99% ಒಳ್ಳೇದಾಗಿ 0.1%ಗೆ ಯಾಕೆ ಜನ ಹೆದರ್ಕೋಬೇಕು? ಇದೆ.
ಓಕೆ.
ಏನಿದೆ, ರಕ್ತನಾಳಗಳು ತುಕ್ಕಿಡಿಯುತ್ತೆ ಅಂತ, ಅದಕ್ಕೆ ಏನು ಮಾಡಬೇಕು?
ಹ್ಞೂ.
ಟ್ರೀಟ್ಮೆಂಟ್ ಇದೆ.
ಓಕೆ. ಹಾಂ ಹಾಂ ಹಾಂ.
ಅದೇನು ಗಾಬರಿ ಬೀಳುವಂಥದ್ದಿಲ್ಲ, ಕರೆಕ್ಟ್ ಇನ್ಫಾರ್ಮೇಷನ್ ಕೊಡ್ಬೇಕು ನಾವು.
ಓಕೆ ಓಕೆ ಅಂದರೆ ಈಗ ಸೈಡ್ ಎಫೆಕ್ಟ್ಸ್ ಅಂದರೆ ಅದು ಯಾವ ರೀತಿ ಸರ್? ಈಗ ಪಾರ್ಶ್ವವಾಯು, ಹೃದಯ ಸ್ತಂಭನ?
ರಕ್ತನಾಳಗಳಲ್ಲಿ ಇಲ್ಲಪ್ಪ ರೀ, ಎನಿ ಬ್ಲಡ್ ವೆಸಲ್ ಬ್ಲಾಕ್ ಆದರೆ, ಬ್ರೈನ್ ವೆಸಲ್ ಬ್ಲಾಕ್ ಆದರೆ ಬ್ರೈನ್ ಸ್ಟ್ರೋಕ್ ಆಗ್ಬೋದು, ಹಾರ್ಟಿಂದ ಬ್ಲಾಕ್ ಆದರೆ ಇದೆಷ್ಟು 1 ಲಕ್ಷಕ್ಕೆ ಒಬ್ರಿಗೆ ಆಗ್ಬೋದು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಅರ್ಥ ಆಯ್ತಲ್ಲ?
ಓಕೆ
ಇದಾದರೆ ಬ್ರೈನ್ಗಾದರೆ ಸ್ಟ್ರೋಕು, ಹಾರ್ಟ್ಗಾದರೆ ಹಾರ್ಟ್ ಅಟ್ಯಾಕು.
ಓಕೆ. ಹಾಂ ಹಾಂ ಹಾಂ.
ಇಲ್ಲ ಕರೆದ್ಬಿಡು.
ಓಕೆ. ಹಾಂ, ಅಂದರೆ ಈಗ ತೀರಾ ಆತಂಕ ಪಡೋ ಸ್ಥಿತಿಲಿ ಇಲ್ಲ ಹಾಗಾದ್ರೆ.
ಇಲ್ಲ, definitely not.
Okay okay sir, thank you sir.
It is acceptable scientifically.
Okay okay okay
ಅವ್ರೇನು ಕಂಪ್ನಿಯವ್ರು ಏನೋ ಕೋರ್ಟ್ ಕೇಸ್ ಆಗಿ, ಹೌದು, ಅವ್ರು ಇದುವರೆಗೂ ಒಪ್ಕೊಂಡಿರಲ್ಲ, ಇವಾಗ ಒಪ್ಕೊಳ್ಳೇಬೇಕು, ಇದ್ದೇ ಇರುತ್ತೆ, ಅದೇನು ತಪ್ಪೇನಲ್ಲ.
ಓಕೆ. ಹಾಂ ಹಾಂ ಹಾಂ.
ಆ ಥರ ಜನಗಳಿಗೆ ಭರವಸೆ ಕೊಡೋದು. ಇವಾಗ ನಾನು ತೊಗೊಂಡಿದ್ದೀನಪ್ಪ ಮೂರು, ಹಂಗೆ ಅಂದ್ಕೊಂಡು ನಾನೇನು ಸತ್ತೋಗ್ಬಿಡ್ತೀನ?
<laughs> ಅದೇ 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 ಅದೇ.
ಆ ಥರ ಆ ರೀತಿ ನಾನು ಧೈರ್ಯ ಕೊಡಬಲ್ಲೆ.
ಓಕೆ.
I am a scientist, I am a doctor, I have taken.
ಹಾಂ. Okay. ಹಾಂ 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 ಹಾಂ.
So ನಿಮಗೂ ಅದೇ ರೀತಿಯ ಭರವಸೆ. ಈಗ ಸಪೋಸ್ ಅದನ್ನು ತಪ್ಪಿಸ್ಕೊಳ್ಳೋದು ಹೆಂಗೆ? ಇನ್ನೊಂದು ವ್ಯಾಕ್ಸಿನ್ ಇದೆಯಾ? ಇಲ್ಲ.
ಹ್ಞೂ
ನಿಮ್ಗೇನಾದರೂ ಆ ಸಿಂಪ್ಟಮ್ಸ್ ಕಂಡ್ರೆ, ಇವನ್ ಏನೂ ಇಲ್ದಿರ ನಿಮ್ಗೆ ಹಾರ್ಟ್ ಅಟ್ಯಾಕ್ ಆದರೆ ಏನು ಮಾಡ್ತೀರಿ?
ಹ್ಞೂ.
ಜಯದೇವ್ ಹೋಗ್ತೀರಿ.
ಅದೇ.
ಇದ್ರೊಳಗೆ ಹಂಗೆ ಹಾರ್ಟ್ ಅಟ್ಯಾಕ್ ಆದರೆ ಹತ್ರ ಡಾಕ್ಟ್ರ್ ಹತ್ರ ಹೋಗಿ ಅಷ್ಟೇ.
ಹ್ಞೂ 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 ಹ್ಞೂ.
ಇದನ್ನ ಹೇಳ್ಬೇಕು ನಾವು.
ಓಕೆ, ತೀರಾ ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ.
ಇಲ್ಲ, ನೆಸೆಸಿಟಿ ಇಲ್ಲ.
Okay sir, thank you so much sir, thank you.
ಒಳ್ಳೇದು ಒಳ್ಳೇದು.